ಸ್ನೇಹಿತರೆ, Hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಒಂದು ಮೆಗಾ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೆ. ವಿಶೇಷವಾಗಿ ಪತ್ರಕರ್ತರ ಬದುಕು ಅಂದರೆ, ಅವರ ಜೀವನ ಅಂದರೆ ಒತ್ತಡದ ಬದುಕು. ಆ ಕಾರಣಕ್ಕೋಸ್ಕರ ಎಲ್ಲ ಪತ್ರಕರ್ತರುಗಳು, ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಪತ್ರಕರ್ತರುಗಳು ಒಮ್ಮೆ ಹೆಲ್ತ್ ಚೆಕಪ್ ಮಾಡಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಜೊತೆಗೆ ನಿಮ್ಮ ಕುಟುಂಬದವ್ರನ್ನೂ ಕೂಡ ಕರ್ಕೊಂಡು ಬನ್ನಿ. ಆ ಕುಟುಂಬದವರೆಲ್ಲರೂ, ತಾಯಿ, ತಂದೆ, ಹಾಗೆ ಅಪ್ಪ, ಅಮ್ಮ, ಮಕ್ಕಳು ಎಲ್ಲರೂ ಸೇರಿದಂತೆ ಒಂದು ಅವಕಾಶ, ಸುವರ್ಣ ಅವಕಾಶ. ನೀವೆಲ್ಲರೂ ಬಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಇದು ಪತ್ರಕರ್ತರಿಗೆ ಅಷ್ಟೇ ಸೀಮಿತ ಅಲ್ಲ, ಜೊತೆಗೆ ಅಲ್ಲಿ ಪತ್ರಿಕಾ ವಿತರಕರನ್ನು ಕೂಡ ಈ ಹೆಲ್ತ್ ಕ್ಯಾಂಪ್ ಪ್ರಯೋಜನವನ್ನು ಪಡ್ಕೋಬಹುದು. ಹಾಗಾಗಿ Hassanದಲ್ಲಿ 8ನೇ ತಾರೀಕು ಈ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. MG ರಸ್ತೆ ಗಾಂಧಿ ಭವನದಲ್ಲಿ, ಅಲ್ಲಿ ಯೂತ್ ಹಾಸ್ಟೆಲ್ನಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದೆ. ದಯಮಾಡಿ ಈ ಪ್ರಯೋಜನವನ್ನು ಎಲ್ಲ ಪತ್ರಕರ್ತರು ಮತ್ತು ಪತ್ರಿಕಾ ವಿತರಕರು, ಆ ಕುಟುಂಬದವರೆಲ್ಲರೂ ಕೂಡ ಬಳಸ್ಕೋಬೇಕು ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ. Thank you.
Hassan ಜಿಲ್ಲೆಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕಾ ವಿತರಕರ ಕುಟುಂಬಗಳಿಗೆ Hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಇದೇ ಮೊದಲ ಬಾರಿಗೆ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಸೇರಿದ ಹಾಗೆ ಕಿದ್ವಾಯಿ ಇರಬಹುದು, ಬೆಂಗಳೂರಿನ ಕೆಂಪೇಗೌಡ ಮೆಡಿಕಲ್ ಕಾಲೇಜು ಮತ್ತು ಜಯದೇವ ಹೃದ್ರೋಗ ಆಸ್ಪತ್ರೆ ಸೇರಿದ ಹಾಗೆ ಅನೇಕ ವೈದ್ಯರು ಮತ್ತು ವ್ಯವಸ್ಥಿತವಾದಂತಹ ಒಂದು ತಪಾಸಣೆಯ ವ್ಯವಸ್ಥೆಯೊಂದಿಗೆ ನಾಳೆ ಒಂದು ದಿನದ ಒಂದು ಆರೋಗ್ಯ ಶಿಬಿರ ಇದೆ. ಇಡೀ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕುಟುಂಬ ಮತ್ತು ವಿತರಕರ ಕುಟುಂಬ ಇದರಲ್ಲಿ ಭಾಗವಹಿಸಿ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಆತ್ಮೀಯ ಪತ್ರಿಕಾ ಮಿತ್ರರೇ, ಇದೇ 8ನೇ ತಾರೀಕು ಪತ್ರಕರ್ತರ ಸಂಘದ ವತಿಯಿಂದ ನಡೆಸ್ತಾ ಇರತಕ್ಕಂಥ ಆರೋಗ್ಯ ಮೇಳವನ್ನು, ಆರೋಗ್ಯ ಶಿಬಿರದಲ್ಲಿ ತಾವೆಲ್ಲರೂ ತಮ್ಮ ಕುಟುಂಬ ಸದಸ್ಯರು ಮತ್ತು ಹಿತೈಷಿಗಳೊಂದಿಗೆ ಪಾಲ್ಗೊಳ್ಳಬೇಕಾಗಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೋತೀನಿ. ಈ ಒಂದು ಶಿಬಿರದಲ್ಲಿ ಸುಮಾರು 100ಕ್ಕೂ ಹೆಚ್ಚು ವೈದ್ಯರು ಇಲ್ಲಿಗೆ ಬರ್ತಾರೆ. ಅತ್ಯಾಧುನಿಕ ಸಲಕರಣೆಗಳು ತಂದಿರ್ತಾರೆ. ಎಲ್ಲ ರೀತಿಯ ಟೆಸ್ಟ್ಗಳು ದೊರೆಯುತ್ತೆ. ಒಬ್ಬ ವ್ಯಕ್ತಿಗೆ ಈ ಎಲ್ಲ ಟೆಸ್ಟ್ನ ಮಾಡಿಸ್ಕೋಬೇಕು ಅಂದರೆ ಕಡಿಮೆ ಅಂದರೆ 10,000ಕ್ಕೂ ಹೆಚ್ಚು ರೂಪಾಯಿ ಖರ್ಚಾಗ್ತದೆ. ಅಂಥದ್ದೊಂದು ಇದನ್ನು Hassan ಪತ್ರಕರ್ತರ ಸಂಘದಿಂದ ಸಂಪೂರ್ಣ ಉಚಿತವಾಗಿ ನಮ್ಮ ಪತ್ರಿಕಾ ಮಿತ್ರರು ಮತ್ತು ಅವರ ಕುಟುಂಬಸ್ಥರಿಗೆ ಮಾಡ್ತಾ ಇರೋದ್ರಿಂದ ನಿಮ್ಮ ಇದರ ಮೌಲ್ಯವನ್ನು ಅಂದಾಜಿಸ್ಕೊಂಡು ಇದನ್ನು ಪ್ರತಿಯೊಬ್ಬರೂ ಕೂಡ ಇದರ ಸದುಪಯೋಗನ ಪಡ್ಕೋಬೇಕು. ನಿಮ್ಮ ಕುಟುಂಬಸ್ಥರು, ನಿಮ್ಮ ತಂದೆ ತಾಯಿಯವರಿಗೆ, ನಾವೆಲ್ಲರೂ ಬರೀ ಕೆಲಸ ಕೆಲಸ ಅಂತ ಮಾಡ್ತಿರ್ತೀವಿ. ಇದೊಂದು ಉತ್ತಮವಾದಂಥ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಯಾರೂ ಮರೀದಲೆ ಇದೇ ಶನಿವಾರ ಬಂದು Hassan ಗಾಂಧಿ ಭವನದಲ್ಲಿ ಇದು ಮಾಡ್ಕೊಳ್ಳಿ. ಉಚಿತ, ಎಲ್ಲವೂ ಉಚಿತ. ಮೆಡಿಸಿನ್ಸ್ ಕೂಡ ಉಚಿತ ಇರುತ್ತೆ, ಎಲ್ಲ ಟೆಸ್ಟ್ಗಳು ಉಚಿತ. ಇದರ ಆಚೆಗೆ ಏನಾದ್ರು ಸಂದರ್ಭ ಅಂದರೆ ಅಲ್ಲೂ ಕೂಡ ಕನ್ಸೆಷನ್ ಇದೆ ಮತ್ತು ಅಲ್ಲೂ ಕೂಡ ಕೆಲವು ಇದಕ್ಕೆ ಉಚಿತ ಇದೆ. ತಾವು ಯಾವುದು ಮರಿಬೇಡಿ, ಇದಾಗಬೇಡಿ, ಬಂದು ಮರೆದಂಗೆ ಬಂದು ಒಂದು ಇದನ್ನು ಶಿಬಿರದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀನಿ.